ನಮಸ್ಕಾರ. ನಮ್ಮ ದೇಶ, ಕಾಲ ಹಾಗೂ ಧರ್ಮಗಳಿಗೆ ಸಂಬಂಧಿಸಿದಂತೆ ಮಹಾಜ್ಞಾನಿಗಳಾದಂತಹ ನಮ್ಮ ಪೂರ್ವಜರು ನಮ್ಮ ದೇಶವನ್ನು ನಮ್ಮ ಶರೀರಕ್ಕೂ, ನಮ್ಮ ಧರ್ಮ, ಸಂಸ್ಕಾರ ಹಾಗೂ ಆಚರಣೆಗಳನ್ನು ನಮ್ಮ ಆತ್ಮಕ್ಕೂ ಹೋಲಿಸಿದ್ದಾರೆ. ನಮ್ಮ ಶರೀರ ಹಾಗೂ ಆತ್ಮಗಳೆರಡನ್ನೂ ಪರಿಶುದ್ಧವಾಗಿಯೂ ಸದೃಢವಾಗಿಯೂ ಇಟ್ಟುಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯವಾಗಿರುವಂತೆ, ನಮ್ಮ ಧರ್ಮ ಹಾಗೂ ನಮ್ಮ ದೇಶಗಳೆರಡನ್ನೂ ಸಮೃದ್ಧವಾಗಿ ಇಟ್ಟುಕೊಳ್ಳುವಲ್ಲಿ ಪ್ರಜ್ಞಾವಂತ ನಾಗರಿಕರ ಕರ್ತವ್ಯದ ಬಗ್ಗೆ ಜನಪರ ಕಾಳಜಿ ಇರುವ ಸಾಮಾಜಿಕ ಕಾರ್ಯಕರ್ತರಾದ ಶ್ರೀ ರಾಮು ಅಡಿಯವರು ಕೆಲವು ಮಹತ್ವದ ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ನೋಡಿ.
ನನ್ನೆಲ್ಲ ಆತ್ಮೀಯ ಸಹೋದರರಿಗೆ, ಸಹೋದರಿಯರಿಗೆ ನಮಸ್ಕಾರಗಳು. ಬಂಧುಗಳೇ, ನಮ್ಮೆದುರಿನಲ್ಲಿ ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಅಂದರೆ ಸಾರ್ವತ್ರಿಕ ಚುನಾವಣೆ ಇನ್ನು ಕೆಲವೇ ದಿನಗಳಲ್ಲಿ ನಡೀಲಿಕ್ಕಿದೆ. ಇಡೀ ದೇಶಾದ್ಯಂತ 7 ಹಂತಗಳಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಒಂದು ಭಾಗವನ್ನು ಮುಗಿಸಿ ಉತ್ತರ ಕರ್ನಾಟಕದ ಪ್ರಾಂತದಲ್ಲಿ ಇದೇ ಮೇ 7ನೇ ತಾರೀಕಿನ ದಿವಸ ಮತದಾನದ ಪ್ರಕ್ರಿಯೆ ನಡೀಲಿಕ್ಕಿದೆ. ಇದೊಂದು ಅತ್ಯಂತ ಪ್ರಮುಖವಾದ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂತಹ ಒಂದು ಸನ್ನಿವೇಶ. ಈ ಸಾರ್ವತ್ರಿಕ ಚುನಾವಣೆ ಅಂದರೆ ಲೋಕಸಭೆಯ ಚುನಾವಣೆ ಹೇಳುವಂತಹದ್ದು ಇಡೀ ರಾಷ್ಟ್ರದ ಭವಿಷ್ಯವನ್ನ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ಣಯ ಮಾಡುವಂತಹ ಮಹತ್ವವನ್ನ ಪಡೆದಿರುವಂತಹ ಚುನಾವಣೆ. ಹಾಗಾಗಿ ಬಂಧುಗಳೇ, ನಾವುಗಳು ಉಳಿದ ಈ ಸಣ್ಣ ಪುಟ್ಟ ಚುನಾವಣೆಗಳನ್ನ ನೋಡುವ ದೃಷ್ಟಿಯಲ್ಲಿ ಇದನ್ನ ಖಂಡಿತ ನೋಡಲೇಬಾರದು, ಅಥವಾ ಅದನ್ನ ಪರಿಗಣಿಸುವ ರೀತಿಯಲ್ಲಿ ಇದನ್ನ ಹಗುರವಾಗಿ ನಾವು ಪರಿಗಣಿಸಬಾರದು. ಮತದಾನದ ಮಹತ್ವ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನ ಮಹಾತ್ಮ ಗಾಂಧಿಯಿಂದ, ಶ್ರೀಯುತ BR Ambedkar ಅವರಿಂದ ಹಾಗೂ ಇಂದಿನ ಅನೇಕ ರಾಜಕೀಯ ಹಾಗೂ ರಾಜಕೀಯೇತರ ನಾಯಕರುಗಳು ಮತ್ತೆ ಮತ್ತೆ ಸಾರ್ತಾ ಬಂದಿದ್ದಾರೆ, ಹೇಳ್ತಾ ಬಂದಿದ್ದಾರೆ. ಈ ರಾಷ್ಟ್ರೀಯ ನಾಗರಿಕ ಕರ್ತವ್ಯ ಅನ್ನುವಂಥದ್ದೇನಿದೆ ಅದು ಈ ಮತದಾನವೂ ಕೂಡ ಅತ್ಯಂತ ಪ್ರಮುಖವಾದದ್ದು. ನಮ್ಮ ಹಕ್ಕು ಮತ್ತು ಸಾಂವಿಧಾನಿಕ ಕರ್ತವ್ಯಗಳಲ್ಲಿ ಇದು ಪ್ರಥಮವಾದಂತಹದ್ದು ಮತದಾನ. ಆದರೆ ಬಹುತೇಕ ನಮ್ಮ ಪ್ರಜೆಗಳು ಅದು ನಮಗೆ ಕಡ್ಡಾಯವಾದಂಥದ್ದಲ್ಲ, ನಾವು ಮತದಾನವನ್ನ ಮಾಡದೇ ಇದ್ರೂ ಆದೀತು ಅನ್ನುವಂತ ಮನಸ್ಥಿತಿಗೆ ಬಂದಿರುವಂತಹದ್ದು ಅತ್ಯಂತ ಖೇದಕರವಾದಂತಹ ವಿಷಯ. ಸ್ನೇಹಿತರೆ, ನಾವು ನಮ್ಮ ನಿಮ್ಮೆಲ್ಲರ ದೇಶದ ಒಳಿತಿನ ವಿಚಾರವಾಗಿ ಮತದಾನ ಎಷ್ಟು ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತದೆ ಅನ್ನುವಂತಹದ್ದನ್ನ ನಿಮ್ಮೆದುರು ತೆರೆದಿಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ನಾವೆಲ್ಲ ಸನಾತನ ಹಿಂದೂ ಧರ್ಮವನ್ನ ಅನುಸರಿಸಿಕೊಂಡು ಆ ಒಂದು ಜೀವನ ಪದ್ಧತಿಯನ್ನ ರೂಢಿಸಿಕೊಂಡು ಬದುಕ್ತಾ ಇರುವಂತಹವರು. ಹಿಂದೂ ಅಂದ ತಕ್ಷಣ ಒಂದು ಜಾತಿಯೋ ಧರ್ಮವೋ ಅಲ್ಲ, ಅದೊಂದು ಅದ್ಭುತವಾದಂತಹ ಜೀವನ ಪದ್ಧತಿ. ಎಷ್ಟರ ಮಟ್ಟಿಗೆ ಇದರಲ್ಲಿ ವೈಶಾಲ್ಯತೆ, ವೈಶಿಷ್ಟ್ಯತೆಗಳು ಇದೆ ಅಂತಂದ್ರೆ, ಇತಿಹಾಸವನ್ನು ತಿರುಗಿ ನೋಡಿದಾಗ ಸಾವಿರಾರು ವರ್ಷಗಳಲ್ಲಿ ನಮ್ಮ ಧರ್ಮದ ಮೇಲೆ ನಡೆದಂತಹ ಆಕ್ರಮಣಗಳು ಅಥವಾ ಆತಂಕಗಳು ಎಷ್ಟೇ ನಡೆದರೂ ಕೂಡ ನಮ್ಮ ಧರ್ಮ ಇನ್ನೂ ಕೂಡ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ ಅನ್ನುವಂತಹದ್ದನ್ನು ನೋಡಿಯೇ ನಾವು ಅರ್ಥಕೊಳ್ಬಹುದು ಇದು ಎಷ್ಟೊಂದು ಮಹತ್ವವಾದಂಥದ್ದು ಹಾಗೂ ಎಷ್ಟೊಂದು ಬಲವಾದಂಥದ್ದು ಅಂತದ್ದು. ಆದ್ರೆ ಕಾಲ ಯಾವತ್ತೂ ಒಂದೇ ರೀತಿಯಲ್ಲಿ ಇರೋದಿಲ್ಲ ಸ್ನೇಹಿತರೆ. ಆಸುರಿ ಶಕ್ತಿಗಳು ತಮ್ಮದೇ ಆದಂತಹ ಈ ಯುಗ ಧರ್ಮದ ಪ್ರಭಾವವೋ ಅಥವಾ ತಮ್ಮದೇ ಆದಂತಹ ಶಕ್ತಿವರ್ಧನೆಯ ಪ್ರಯತ್ನವೋ ಇತ್ಯಾದಿಗಳಿಂದ ಅವು ತಾವು ಮೇಲೇಳಲಿಕ್ಕೆ ಪ್ರಯತ್ನ ಪಡ್ತಾ ಈ ಸಾತ್ವಿಕವಾದಂತಹ ನಮ್ಮ ಧರ್ಮವನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರುವಂತಹದ್ದು ನಡೀತಾ ಇರುವಾಗ ನಾವು ಇನ್ನು ಮುಂದೆಯೂ ಕೂಡ ಇಷ್ಟೇ ಭದ್ರವಾಗಿ ನಿರಾಳವಾಗಿ ಇರ್ಲಿಕ್ಕೆ ಆಗ್ತದೆ ಅನ್ನುವಂತಹದ್ದನ್ನ ನಾವು ಎದೆತಟ್ಟಿ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಅದಕ್ಕೆ ಏನ್ ಮಾಡಬಹುದು? ಸ್ವಾಮಿ ವಿವೇಕಾನಂದರ ಒಂದು ಮಾತು ನೆನಪಾಗ್ತಾ ಇದೆ. ಯಾಕೆಂತಂದ್ರೆ ಸ್ವಾಮಿ ವಿವೇಕಾನಂದರು ಪ್ರಪಂಚದಾದ್ಯಂತ ಹಿಂದೂ ಧರ್ಮವನ್ನ ಅಥವಾ ಈ ಹಿಂದೂ ಧರ್ಮದ ವೈಶಿಷ್ಟ್ಯತೆಯನ್ನ ತೆರೆದಿಟ್ಟಂತಹ ನಮ್ಮ ಹಿರಿಯರು, ಅವರನ್ನ ಇಡೀ ದೇಶ ಪೂಜಿಸ್ತಾ ಇದೆ. ಅವ್ರು ಹೇಳಿರುವಂತಹ ಒಂದು ಮಾತಂದ್ರೆ, ಈ ಸನಾತನ ಧರ್ಮದ ಆಚರಣೆಯು ಮನುಷ್ಯನನ್ನ ಮೃಗತ್ವದಿಂದ ಮನುಷ್ಯತ್ವದ ಕಡೆಗೆ ಎಳೆದು ತರುತ್ತದೆ ಅಥವಾ ಮನುಷ್ಯತ್ವದಲ್ಲಿರ್ತಕ್ಕಂತಹ ನಾಗರಿಕರನ್ನ ದೈವತ್ವದ ಕಡೆಗೆ ಕೊಂಡೊಯ್ತದೆ ಅಂತ ಹೇಳಿ. ಅಂದ್ರೆ ಈ ಸನಾತನ ಧರ್ಮದಲ್ಲಿರ್ತಕ್ಕಂತಹ ಶಕ್ತಿಯನ್ನ ಹೇಗೆ ಹೇಳಿದ್ದಾರೆ ಅಂದ್ರೆ, ನಮ್ಮನ್ನ ನಮ್ಮ ಸ್ಥಾನಕ್ಕಿಂತ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವಂತಹ ಶಕ್ತಿ ಇರುವಂತಹದ್ದು ಅಂದ್ರೆ ಈ ಸನಾತನ ಹಿಂದೂ ಧರ್ಮಕ್ಕೆ. ಯಾವುದೇ ವಿಧವಾಗಿಯೂ ಕೂಡ ಇನ್ನೊಂದು ಧರ್ಮವನ್ನ ಹಗುರವಾಗಿ ನೋಡುವುದಾಗಲಿ ಅಥವಾ ಅಗೌರವದಿಂದ ಕಾಣುವಂತಹದ್ದಾಗಲಿ ಯಾವತ್ತೂ ನಮ್ಮ ಧರ್ಮ ಮಾಡಿಲ್ಲ. ಮಾಡುವಂತಹ ಯಾವ ಉಲ್ಲೇಖವೂ ಕೂಡ ನಮ್ಮ ಧರ್ಮದ ಗ್ರಂಥಗಳಲ್ಲಿಯೂ ಕೂಡ ಇಲ್ಲ. ನಮ್ಮ ಎಷ್ಟೋ ಸಂತರು, ಧರ್ಮ ಪೀಠಾಧಿಪತಿಗಳು ಇವರೆಲ್ಲರೂ ಮೊದಲಿನಿಂದಲೂ ಹೇಳ್ಕೊಂಡು ಬಂದಿರುವಂತಹದ್ದು ಅಂದ್ರೆ ನಮ್ಮ ಧರ್ಮವನ್ನ ಪಾಲಿಸಿಕೊಂಡು ಹೋಗ್ಬೇಕು, ನಮ್ಮ ಧರ್ಮವನ್ನ ಉಳಿಸಿಕೊಂಡು ಹೋಗ್ಬೇಕು. ಯಾವ ಇತರ ಧರ್ಮದ ಬಗ್ಗೆ ಕಿಂಚಿತ್ತೂ ಕೂಡ ಹೇಳಿದ್ದಿಲ್ಲ. ಹಾಗಾದ್ರೆ ಧರ್ಮಕ್ಕೂ ಈಗ ನಾವು ಹೇಳ್ತಾ ಇರತಕ್ಕಂತ ರಾಜಕೀಯದ ಅಥವಾ ಚುನಾವಣೆಯ ವಿಷಯಕ್ಕೂ ಸಂಬಂಧವಿದೆಯಾ? ಇದೆ. ಯಾಕೆಂತಂದ್ರೆ ಕೋಟ್ಯಂತರ ಭಾರತೀಯರಿದ್ದೇವೆ, ಆದ್ರೆ ಎಲ್ಲರೂ ಕೂಡ ರಾಜಕಾರಣಿಗಳಲ್ಲ. ಕೆಲವರು ಹೇಳ್ತಾರೆ ನಮಗೆ ರಾಜಕೀಯ ಬೇಡ, ಆದರೆ ರಾಜಕೀಯಕ್ಕೆ ನಾವೆಲ್ಲರೂ ಬೇಕು. ರಾಜಕೀಯ ಕೆಲವೇ ವ್ಯಕ್ತಿಗಳಿಗೆ ಬೇಕಾಗಿರಬಹುದು, ರಾಜಕೀಯಕ್ಕೆ ಪ್ರತಿಯೊಬ್ಬ ನಾಗರಿಕನು ಕೂಡ, ಪ್ರತಿಯೊಬ್ಬ ಪ್ರಜೆಯು ಕೂಡ ಅತ್ಯಗತ್ಯ. ಯಾಕೆಂತಂದ್ರೆ ಪ್ರತಿಯೊಬ್ಬ ಪ್ರಜೆಯ ನಿರ್ಣಯವೂ ಕೂಡ ರಾಜಕೀಯಕ್ಕೆ ಅಷ್ಟೊಂದು ಗಣನೀಯ ವಿಷಯವಾಗ್ತದೆ. ಹಾಗಾಗಿ ಈ ರಾಜಕೀಯ ವಿಷಯವಾಗಿ ನಾವು ನಮ್ಮ ಧರ್ಮದ ಒಳಿತಿನ ದೃಷ್ಟಿಯನ್ನ ತಲೆಯಲ್ಲಿಟ್ಟುಕೊಂಡು ನಾವು ಹೆಜ್ಜೆಯನ್ನಿಟ್ರೆ ನಮ್ಮ ಧರ್ಮದ ರಕ್ಷಣೆಗೆ ಪೂರಕವಾಗಿ ನಮ್ಮ ಧರ್ಮದ ಉನ್ನತಿಗೆ ಬರಬಹುದಾದಂತಹ ನಿರ್ಣಯಗಳು ನಮ್ಮಿಂದ ಮಾಡಲ್ಪಡ್ತದೆ ಅಂತ ಹೇಳಾದ್ರೆ ನಾವು ಯಾವತ್ತೂ ಕೂಡ ಅದರಿಂದ ಹಿಂಸರಿಬಾರದು. ಅದನ್ನ ಖಂಡಿತ ಮಾಡಿಯೇ ನಾವು ಮಾಡಬೇಕು. ಆತ್ಮೀಯರೇ, ವಸುಧೈವ ಕುಟುಂಬಕಂ ಅಥವಾ ಸರ್ವೇ ಜನಾಃ ಸುಖಿನೋ ಭವಂತು ಎಂಬಂತಹ ವಿಚಾರವನ್ನ ಇಟ್ಟುಕೊಂಡು ಬಂದಿರುವಂತಹದ್ದು ನಮ್ಮ ಧರ್ಮದ ಆಚರಣೆ. ಕೇವಲ ನಮ್ಮಷ್ಟಕ್ಕೆ ನಾವೇ ಇರುವಂತಹದ್ದಾಗಿದ್ರೆ ಇದು ನಡೀತಾ ಇತ್ತು, ಇರ್ತಾ ಇತ್ತು. ಆದ್ರೆ ನಮ್ಮ ಹೃದಯ ವೈಶಾಲ್ಯತೆ ಅಥವಾ ಅತಿಯಾದ ಪರಧರ್ಮ ಸಹಿಷ್ಣುತೆ ಇವತ್ತು ನಮ್ಮನ್ನ ಸ್ವಲ್ಪ ಸಂಕಷ್ಟಕ್ಕೆ ತಂದು ನಿಲ್ಲಿಸಿದೆ. ಎಲ್ಲಿಯವರೆಗೆ ಅಂತಂದ್ರೆ, ಮುಂದೊಂದು ದಿನ ನಮ್ಮ ಧರ್ಮದ ಆಚರಣೆಗಳನ್ನ ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಥವಾ ಇನ್ಯಾರದ್ದೋ ಅನುಮತಿಯನ್ನ ಪಡೆದು ನಮ್ಮ ಮನೆಯಲ್ಲಿ ನಾವು ನಮ್ಮ ದೇವರ ಪೂಜೆಯನ್ನು ಮಾಡಿಕೊಳ್ಳುವಂತಹ ಸ್ಥಿತಿಗೂ ಬಂದು ತಲುಪುವ ಸಾಧ್ಯತೆ ಇದೆ. ನಮ್ಮ ದೇಶಕ್ಕೆ, ನಮ್ಮ ಧರ್ಮಕ್ಕೆ ಎರಡನ್ನೂ ಕೂಡ ತೂಗಿಸಿಕೊಂಡು ನಮ್ಮ ಧರ್ಮಕ್ಕೆ ಯಾವುದೇ ಆತಂಕವೂ ಬಾರದೆ ಹಿಂದೆಂದಿಗಿಂತ ಹೆಚ್ಚು ಪ್ರವರ್ಧತೆಗೆ, ಹೆಚ್ಚು ಔನ್ನತ್ಯದೆಡೆಗೆ ನಮ್ಮ ಧರ್ಮ ಬಂದು ನಿಲ್ಲುವಂತಹ ಸ್ಥಿತಿಯನ್ನ ತಂದುಕೊಡಬಲ್ಲಂತಹ ಆಚರಣೆ, ಆಡಳಿತ ಯಾರಿಂದ ಬರಲಿಕ್ಕೆ ಸಾಧ್ಯವಿದೆ ಅನ್ನುವಂತಹದ್ದನ್ನ ಬುದ್ಧಿವಂತರಾದ ಎಲ್ಲ ಪ್ರಜೆಗಳು ಯೋಚಿಸಬೇಕಾಗಿದೆ. ಆ ದೃಷ್ಟಿಯಲ್ಲಿ, ಆ ದಿಶೆಯಲ್ಲಿ ನಮ್ಮ ಮತದಾನದ ವಿಚಾರಗಳು ಈಗ ಮುಖ್ಯವಾಗಿ ನಡೆಯಲೇಬೇಕಿದೆ. ರಾಷ್ಟ್ರ ಹಾಗೂ ಧರ್ಮ ಇವೆರಡು ಒಂದು ನಾಣ್ಯದ ಎರಡು ಮುಖಗಳು. ನಮಗೆ ಧರ್ಮ ಎಷ್ಟು ಮುಖ್ಯವೋ ರಾಷ್ಟ್ರವೂ ಅಷ್ಟೇ ಮುಖ್ಯ. ಒಂದೆಡೆ ರಾಷ್ಟ್ರ, ಇನ್ನೊಂದೆಡೆ ಧರ್ಮ. ಯಾವುದನ್ನು ನಾವು ಕೂಡ ಕಡಿಮೆ ಅಂತ ಹೇಳಿ ಪರಿಗಣನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಎರಡು ಅತ್ಯಂತ ಪ್ರಮುಖವಾದ, ಎರಡು ಸಮಾನವಾದಂತಹ ವಿಷಯಗಳು ನಮ್ಮಂತ ಎಲ್ಲರಿಗೂ. ಹಾಗಾಗಿ ನಮ್ಮ ರಾಷ್ಟ್ರದ ರಕ್ಷಣೆ, ನಮ್ಮ ಧರ್ಮದ ರಕ್ಷಣೆ ಎರಡನ್ನೂ ಮಾಡುವಂತಹ ನಾಯಕತ್ವವನ್ನು ಆರಿಸಿಕೊಳ್ಬೇಕು. ಪ್ರಪಂಚದಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಧರ್ಮ ಮತ್ತು ರಾಷ್ಟ್ರದ ಭಕ್ತಿಯನ್ನು ಇಟ್ಟುಕೊಂಡು ಯಾವುದೇ ವಿಚಾರಕ್ಕೆ ರಾಜಿಯೂ ಆಗದೆ ನಮಗೆ ಇರುವಂತಹದ್ದು ರಾಷ್ಟ್ರಭಕ್ತಿಯೊಂದೇ. ನಮ್ಮ ರಾಷ್ಟ್ರದ ಕುರಿತಾಗಿ ನಾವು ಇಂಥ ಒಕ್ಕಟ್ಟನ್ನ ಮಾಡಿಕೊಂಡು ನಮ್ಮ ನಾಯಕತ್ವವನ್ನು ಆಯ್ದುಕೊಳ್ಳುತ್ತೇವೆ ಅಂತ ಮಾಡಿಕೊಂಡು ಒಳ್ಳೆಯ ಸುಶಾಸನವನ್ನ ಮತ್ತು ದೇಶದ ರಕ್ಷಣೆಯನ್ನ ಪಡೆದಿರುವಂತಹ ರಾಷ್ಟ್ರವೂ ನಮ್ಮೆದುರಿಗಿದೆ. ನಾವು ಇನ್ಯಾವುದೋ ಕ್ಷಣಿಕ ಆಮಿಷಕ್ಕೊಳಗಾಗಿ ಅಥವಾ ಯಾವುದೋ ಆಕರ್ಷಣೆಗೊಳಗಾಗಿ ಯಾವುದೋ ನಾಯಕನನ್ನ ಆರಿಸಿಕೊಂಡು ದೇಶವನ್ನ ಸಂಕಷ್ಟದ ತುತ್ತ ತುದಿಗೆ ಕೊಂಡೊಯ್ದುಕೊಂಡು ನಿಲ್ಲಿಸಿದಂತಹ ಉದಾಹರಣೆಯೂ ಕೂಡ ಇದೆ. ಬಿಡಿಸಿ ಹೇಳುವಂತ ಅಗತ್ಯ ಇಲ್ಲ. ಆದ್ರೂ ಇಸ್ರೇಲ್ ನೋಡಿ, ಇಸ್ರೇಲ್ನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಪ್ರಜೆಯು ಕೂಡ ತನ್ನ ಮನೆಯನ್ನೋ ಅಥವಾ ತನ್ನ ಕುಟುಂಬವನ್ನು ಪ್ರೀತಿಸುವುದಕ್ಕಿಂತಲೂ ಹೆಚ್ಚಾಗಿ ತನ್ನ ದೇಶವನ್ನು ಪ್ರೀತಿಸ್ತಾನೆ. ಅವರ ರಾಷ್ಟ್ರಭಕ್ತಿ ಮತ್ತು ಧರ್ಮಭಕ್ತಿಯೇ ಅವರ ಈ ಅತ್ಯುತ್ತಮವಾದಂತಹ ನಾಯಕತ್ವವನ್ನ, ಆಡಳಿತವನ್ನ, ದೇಶವನ್ನ ಮುನ್ನಡೆಸಲಿಕ್ಕೆ, ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಯಿತು. ಯುದ್ಧ ಪರಿಕರಗಳ ಬಲವು ಅಷ್ಟೇ ಇದ್ರೆ ಇದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರಭಕ್ತಿ ಮತ್ತು ನಮ್ಮ ನಿಷ್ಠೆ ಅನ್ನುವಂತಹದ್ದು ಗಟ್ಟಿಯಾಗಿದ್ರೆ ಮಾತ್ರ ಸಾಧ್ಯ. ಅದನ್ನ ಕಳೆದ ಕೆಲವು ವರ್ಷಗಳಲ್ಲಿ ನಮ್ಮ ದೇಶದಲ್ಲೂ ಕಾಣ್ತಾ ಇದ್ದೇವೆ. ಯಾವುದೇ ವೈರಿಯೂ ಕೂಡ ನಮ್ಮ ದೇಶದ ಕಡೆಗೆ ಕೀಟ್ಲೆ ಮಾಡ್ಲೋದಕ್ಕೆ ಬರ್ಲಿಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಅದರ ಅರ್ಥ ನಮ್ಮ ದೇಶದಲ್ಲಿರ್ತಕ್ಕಂಥ ಸೈನಿಕರೋ ಅಥವಾ ದೇಶ ಕಾಯುವಂತಹವರೋ ಅತ್ಯಂತ ಧರ್ಮನಿಷ್ಠರು ಮತ್ತು ರಾಷ್ಟ್ರನಿಷ್ಠರು ಆಗಿರುವಂತಹದ್ದೇ. ಅದೇ ರೀತಿ ಉಕ್ರೇನ್ನಲ್ಲಿ ನಾವು ನೋಡಿದ್ದೇವೆ. ಅಲ್ಲಿಯೂ ಕೂಡ ಜನರು ನಾಯಕತ್ವವನ್ನ ಆರಿಸಿಕೊಳ್ಳುವಲ್ಲಿ ಎಡವಿದ್ದು ಆ ದೇಶ ಎಷ್ಟು ಸಂಕಷ್ಟವನ್ನು ಅನುಭವಿಸಿದೆ. ಹಾಗಾಗಿ ಸ್ನೇಹಿತರೆ, ನಮ್ಮ ದೇಶ ಪ್ರಪಂಚದ ಎರಡನೇ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ನಾವೇ ಮೊದಲಿಗರು ಆಗ್ತೇವೆ. ಆದರೆ ಇಷ್ಟೆಲ್ಲ ಜನಸಂಖ್ಯೆಯೂ ಇದ್ದು, ಇಷ್ಟೆಲ್ಲ ಸಾಕ್ಷರತೆಯೂ ಇದ್ದು, ಪ್ರತಿಭಾವಂತರು ವಿದ್ಯಾವಂತರು ತುಂಬಿದ್ದು, ನಾವು ಆಯ್ಕೆ ಮಾಡಿಕೊಳ್ಳುವಂತ ನಮ್ಮ ನಾಯಕತ್ವ ತುಂಬಾ ಮಹತ್ವದ್ದಾಗಿರ್ತದೆ. ನಾವು ಎಚ್ಚರಿಕೆ ಹಾಗೂ ದೂರದೃಷ್ಟಿತ್ವವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಬೇಕಾಗಿದೆ. ಹಾಗಾಗಿ ಸ್ನೇಹಿತರೆ, ಮತದಾನವನ್ನು ನಾವು ಕಡ್ಡಾಯವಾಗಿ ಮಾಡಲೇಬೇಕು. ಮತದಾನವನ್ನ ಮಾಡದೇ ಇದ್ರೆ ನಮ್ಮ ಪೌರತ್ವಕ್ಕೆ ಅಥವಾ ರಾಷ್ಟ್ರೀಯ ಸವಲತ್ತುಗಳಿಗೆ ಕಡಿತವಾಗ್ತದೆ. ಇನ್ನು ಈ ರೀತಿಯಾಗಿ ಯಾರು ಮಾಡಿಲ್ಲ. ಅದರರ್ಥ ಮತದಾನ ಕಡ್ಡಾಯವಲ್ಲ ಅಂದ ಅರ್ಥವಲ್ಲ. ಹಾಗೆ ನೋಡಿದ್ರೆ ಮತದಾನದಷ್ಟು ಕಡ್ಡಾಯವಾದಂತಹ ಕರ್ತವ್ಯ ಇನ್ಯಾವುದೂ ಇಲ್ಲ. ಆದ್ರೆ ನಾವು ಅದನ್ನ ಪರಿಗಣಿಸಿಲ್ಲ. ಉದಾಹರಣೆಗೆ, ಇದು ನಮ್ಮ ಶರೀರ ಅಥವಾ ನಮ್ಮ ದೇಹ, ಇದರ ಪೋಷಣೆಯನ್ನ ನಾವು ಮಾಡ್ಕೋಬೇಕು. ಅದು ಕಡ್ಡಾಯವಲ್ಲದಿದ್ರು ನಾವು ಮಾಡ್ಕೊಳ್ತಿದ್ದೇವಲ್ಲ. ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಬಂದು ನಮ್ಮ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ಲಿಕ್ಕೆ ಬರ್ತಾನೆ. ನಾವು ಸಹಜವಾಗಿ ಅದನ್ನು ಪ್ರತಿರೋಧಿಸಿ ನಮ್ಮ ದೇಹವನ್ನು ರಕ್ಷಣೆ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ದೇಹದಂತೆಯೇ ನಮ್ಮ ದೇಶವೂ ಕೂಡ ಒಂದೇ. ಅದು ಕೂಡ ನಮ್ಮ ದೇಹದಷ್ಟೇ ನಮಗೆ ಮುಖ್ಯವಾದದ್ದು ಮತ್ತು ಹತ್ತಿರವಾದದ್ದು. ಹೇಗೆ ನಮ್ಮ ದೇಹವನ್ನ ವೈರಿಗಳಿಂದ ಅಥವಾ ದುಷ್ಟರ ಹಲ್ಲೆಗಳಿಂದ ನಾವು ರಕ್ಷಿಸಿಕೊಳ್ತೇವೋ, ಅದೇ ರೀತಿ ನಮ್ಮ ದೇಶವನ್ನ ವೈರಿಗಳಿಂದ ಮತ್ತು ದೇಶದೊಳಗೆ ಇರುವಂತಹ ಬಾಧಕರಿಂದ ರಕ್ಷಿಸಿಕೊಂಡು ಹೋಗಬೇಕಾದಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಅಥವಾ ನಮ್ಮ ದೇಶವನ್ನ ಸಮರ್ಥವಾಗಿ ರಕ್ಷಿಸಿಕೊಂಡು ದೇಶದ ಸಾರ್ವಭೌಮತ್ವವನ್ನ, ದೇಶದ ಮತ್ತು ಧರ್ಮದ ಅಸ್ಮಿತೆಯನ್ನ ಕಾಯ್ದುಕೊಂಡು ಹೋಗುವಂತಹ ಕೈಗಳಿಗೆ ನಮ್ಮ ದೇಶವನ್ನ ನಾವು ಕೊಡುವಂತಹದ್ದು ಕೂಡ ನಮ್ಮ ದೇಶದ ರಕ್ಷಣೆಗೆ ನಾವು ಮಾಡಬೇಕಾದಂತಹ, ನಾವು ಕೊಡಬಹುದಾದಂತಹ ನಮ್ಮ ಕಾಣಿಕೆ. ಈ ಮತದಾನ ನಮ್ಮ ಈ ಕಾಣಿಕೆಯಾಗ್ತದೆ. ನಮ್ಮ ಒಂದೊಂದು ಮತವೂ ಕೂಡ ಎಷ್ಟೊಂದು ಪ್ರಮುಖ ಸ್ಥಾನವನ್ನ ವಹಿಸ್ತದೆ, ಪ್ರಮುಖ ಪಾತ್ರವನ್ನ ವಹಿಸ್ತದೆ ಅನ್ನುವಂತಹದ್ದು ಇತಿಹಾಸದಲ್ಲಿ ನಾವು ನೋಡಿದ್ದೇವೆ. ಒಂದೇ ಒಂದು ಮತದಿಂದ ಇಡೀ ಸರ್ಕಾರವೇ ಉರುಳಿ ಹೋಗಿದ್ದನ್ನು ನೋಡಿದ್ದೇವೆ. ಅಥವಾ ಒಂದೇ ಒಂದು ಮತದ ಕೊರತೆಯಿಂದ ಅತ್ಯುತ್ತಮವಾದಂತಹ ವ್ಯಕ್ತಿಯು ಸೋತಿದ್ದನ್ನು ನೋಡಿದ್ದೇವೆ. ಅಥವಾ ಇನ್ಯಾರದ್ದೋ ನಿರಾಸಕ್ತಿಯಿಂದ, ಮತದ ಕೊರತೆಯಾಗಿ ಇನ್ಯಾವುದೋ ಅಸಮರ್ಥ ವ್ಯಕ್ತಿಯು ಆಯ್ಕೆಯಾಗಿ ದುರಾಡಳಿತವನ್ನು ಕೊಟ್ಟಿದ್ದನ್ನು ಕಂಡಿದ್ದೇವೆ. ಅಲ್ಲಿಗೆ ಪ್ರತಿಯೊಬ್ಬನ ಮತವೂ ಕೂಡ ಎಷ್ಟು ಪ್ರಾಮುಖ್ಯತೆಯನ್ನ ಪಡೆದಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಗ್ತದೆ. ಆದ್ರೂ ಕೂಡ ನಾವು ಯಾಕೋ ಆಲಸ್ಯದಿಂದಿದ್ದೇವೆ. ಒಂದನೇ ಹಂತದ ಮತದಾನದಲ್ಲಿ ನಮ್ಮ ರಾಜಧಾನಿಯಲ್ಲಿ ಆಗಿರುವಂತಹ ಮತದಾನದ ಪ್ರಮಾಣ ಅತ್ಯಂತ ಆಶ್ಚರ್ಯ ಹಾಗೂ ವಿಪರ್ಯಾಸ. ಯಾಕೆಂತಂದ್ರೆ 50% ಮತದಾನ ಅಂತಂದ್ರೆ ಎಷ್ಟರ ಮಟ್ಟಿಗೆ ಮತದಾನದ ಮೇಲೆ ನಿರಾಸಕ್ತಿ ಅನ್ನುವಂಥದ್ದು ಸ್ಪಷ್ಟವಾಗಿ ತೋರ್ತಾ ಇದೆ. ಸ್ನೇಹಿತರೆ, ರಾಜಧಾನಿ ಅಂದ ತಕ್ಷಣ ಅಲ್ಲೆಲ್ಲರೂ ಪ್ರಬುದ್ಧರು, ವಿದ್ಯಾವಂತರು, ಪ್ರಜ್ಞಾವಂತರು ಅವರುಗಳೇ ತುಂಬಿರ್ತಾರೆ. ಆದ್ರೂ ಯಾಕೆ ಮತದಾನದಲ್ಲಿ ಅವರು ಭಾಗವಹಿಸಿಲ್ಲ ಅಂದ್ರೆ ಮತದಾನದ ಮಹತ್ವವನ್ನ ಅಂಥವರೇ ಕಡೆಗಣಿಸಿದ್ರೆ, ಇನ್ನು ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಸಾಕ್ಷರತೆಯನ್ನ ಹೊಂದದೇ ಇರತಕ್ಕಂತಹ ಹಿಂದುಳಿದಂತಹ ಎಷ್ಟೋ ನಾಗರಿಕರು, ಪ್ರಜೆಗಳು ಹೇಗೆ ಜಾಗೃತರಾಗಿ ಮತವನ್ನು ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಪ್ರತಿಯೊಬ್ಬನೂ ಕೂಡ ಮತದಾನವನ್ನ ಮಾಡಲೇಬೇಕು ಹೇಳುವಂತ ಆಶಯವನ್ನು ನಾವಿಟ್ಟುಕೊಂಡು ನಿಮ್ಮ ಮುಂದೆ ಬಂದಿದ್ದು. ನೀವು ಪ್ರತಿಯೊಬ್ಬರು ಕೂಡ ಮತದಾನವನ್ನ ಮಾಡಲೇಬೇಕು. ಇನ್ನು ಉಳಿದ ನಿಮ್ಮ ಸ್ನೇಹಿತರುಗಳಿಗೆ, ಬಂಧುಗಳಿಗೆ ಮತವನ್ನ ಮಾಡಲೇಬೇಕು ಹೇಳುವಂತ ಒತ್ತಾಯ ಪೂರ್ವಕವಾದಂತಹ ಆಗ್ರಹವನ್ನ ನೀವು ಮಾಡಬೇಕು. ಅದು ನಮ್ಮ ಆಶಯ. ದಯವಿಟ್ಟು ಇಲ್ಲಿ ನೋಟಾ ಪ್ರಯೋಗವನ್ನ ಮಾಡದೇ ಇರಿ, ಮಾಡಬೇಡಿ ಅನ್ನುವಂಥದ್ದನ್ನು ನಾನು ಕೇಳ್ತೇನೆ. ಯಾಕೆಂತಂದ್ರೆ ಎಲ್ಲೋ ಒಂದಿಷ್ಟು ಮತಗಳು ನೋಟಾದಲ್ಲಿ ಹೋಗಿ ಶೇಖರಣೆ ಆದರೆ ಕಣದಲ್ಲಿರ್ತಕ್ಕಂಥ ಯಾವುದೋ ಒಂದು ಒಳ್ಳೆಯ ಅಭ್ಯರ್ಥಿಗೆ ಸಿಗಬಹುದಾದಂತಹ ಮತಗಳ ಕೊರತೆ ಆಗುತ್ತೆ. ಅದರ ಪರಿಣಾಮವಾಗಿ ಇನ್ಯಾರೋ ಅಸಮರ್ಥರಿಗೆ ಆ ಲಾಭ ಉಂಟಾಗಿ ಆತನ ಆಯ್ಕೆಯಾಗ್ತದೆ. ಆತನ ಆಯ್ಕೆಯಿಂದ ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಆಡಳಿತವನ್ನು ಪಡೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಆ ನೋಟ ಅನ್ನುವಂತ ಆಯ್ಕೆಯನ್ನು ನಾವು ದಯವಿಟ್ಟು ಮಾಡೋದು ಬೇಡ. ಕಣದಲ್ಲಿರ್ತಕ್ಕಂತಹ ಅತ್ಯುತ್ತಮವಾದಂತಹ ಅಭ್ಯರ್ಥಿಯನ್ನ, ಯಾವ ಅಭ್ಯರ್ಥಿಯನ್ನ ನಾವು ಆರಿಸಿಕೊಂಡರೆ ಆತ ಬಲಿಷ್ಠವಾದಂತಹ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನೆರವಾಗ್ತಾನೆ, ಆ ರೀತಿಯಾದಂತಹ ನಾಯಕತ್ವಕ್ಕೆ ಯಾರು ಬೆಂಬಲರಾಗಿ ನಿಲ್ತಾರೆ ಅಂಥ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ನಾವು ಮತಗಟ್ಟೆಗೆ ತೆರಳಲೇಬೇಕು. ಸಮರ್ಥವಾದಂತಹ ನಾಯಕತ್ವವನ್ನ ಸೂಚಿಸುವಂತಹ, ಪ್ರತಿನಿಧಿಸುವಂತಹ ಅಭ್ಯರ್ಥಿಯನ್ನ ನಾವು ಆಯ್ಕೆ ಮಾಡಬೇಕು. ಯಾರೇ ಮತದಾನದಿಂದ ದೂರುಳಿದರೂ ಅವರೆಲ್ಲರನ್ನ ಮತದಾನಕ್ಕೆ ಬರುವ ರೀತಿ ಪ್ರೇರೇಪಿಸಿಕೊಂಡು ಮತದಾನವನ್ನ ಮಾಡಲೇಬೇಕು ಹೇಳುವಂತ ರೀತಿಯಲ್ಲಿ ಅವರನ್ನು ಒಪ್ಪಿಸಿ ಅವರಿಂದ ಮತದಾನವನ್ನು ಮಾಡಿಸಬೇಕು. ಸ್ನೇಹಿತರೆ, ಸ್ವಾತಂತ್ರ್ಯದ ನಂತರ ಭಾರತ ಅನ್ನುವಂತಹದ್ದು ನಿರ್ಮಾಣವಾದ ಮೇಲೆ ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ದೇಶಗಳನ್ನ ಆಯಾ ಧಾರ್ಮಿಕ ಬೇಡಿಕೆಗಳಿಗೆ ಅನುಸಾರವಾಗಿ ಕೊಟ್ಟ ನಂತರ ನಮ್ಮ ದೇಶದಲ್ಲಿ ನಮ್ಮ ಧರ್ಮದವರು ಹಿಂದೂಗಳು ಇದ್ದಿದ್ದು ಒಟ್ಟು 33 ಕೋಟಿ ಭಾರತೀಯರ ಸಂಖ್ಯೆ ಇದ್ದರೆ 27 ಕೋಟಿ ಹಿಂದೂಗಳಿದ್ರು. ಅಂದ್ರೆ ಸುಮಾರು 84% ಹಿಂದೂಗಳ ಸಂಖ್ಯೆ ಇತ್ತು. ಈ ದಿವಸ ನಮ್ಮ ದೇಶದಲ್ಲಿರುವಂತಹ ಒಟ್ಟು 143 ಕೋಟಿ ಜನಸಂಖ್ಯೆಯಲ್ಲಿ ಹಿಂದೂಗಳ ಪ್ರಮಾಣ 77%. ಅಲ್ಲಿಗೆ ನಾವು ಎಷ್ಟು ಕಡಿಮೆಯಾಗಿದ್ದೇವೆ ಪ್ರತಿಶತದಲ್ಲಿ ಅನ್ನುವಂತಹದ್ದನ್ನು ಗಮನಿಸಬೇಕು. ಆದರೆ ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ನಮ್ಮ ಆಚರಣೆಯನ್ನ ನಿರಾತಂಕವಾಗಿ ನಿರಾಳವಾಗಿ ನಡೆಸಿಕೊಂಡು ಹೋಗ್ಲಿಕ್ಕಾದ್ರೂ ನಾವು ನಮ್ಮ ದೇಶವನ್ನ ನಮಗಾಗಿ ಇಟ್ಕೊಳ್ಬೇಕು. ನಾವು ಹಿಂದೂಗಳು ಬಯಸಿದ್ರೆ ಹೋಗ್ಲಿಕ್ಕೆ ಯಾವ ದೇಶವೂ ಇಲ್ಲ. ನಮಗಾಗಿ ಇರೋದು ಭಾರತ ಒಂದೇ. ಭಾರತ ಒಂದೇ ನಮಗೆ ಇರೋದರಿಂದ ನಮ್ಮ ಧರ್ಮವನ್ನ ರಕ್ಷಿಸಿಕೊಂಡು ಹೋಗ್ಲಿಕ್ಕೆ ಇರುವಂತಹ ಭೂಮಿಯೂ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಕೈಲಿರ್ತಕ್ಕಂಥ ಆಯ್ಕೆಯೂ ಒಂದೇ, ಮತದಾನ. ಹಾಗಾಗಿ ನಾವು ಮತದಾನವನ್ನ ಯಾಕೆ ಮಾಡಬೇಕು ಅನ್ನುವಂತಹದನ್ನ ಈ ಧರ್ಮದ ವಿಚಾರವಾಗಿ ನಾವು ನೋಡಿ ಹೇಳಿದಾಗ ನಮ್ಮ ಧರ್ಮದ ರಕ್ಷಣೆ, ಧರ್ಮದ ಉಳಿವು, ಜೊತೆ ಜೊತೆಗೆ ಧರ್ಮದ ಪ್ರತಿನಿಧಿಯಾಗಿರುವಂತಹ ನಮ್ಮ ರಾಷ್ಟ್ರದ ಒಳಿತು ಹಾಗೂ ರಾಷ್ಟ್ರದ ಉನ್ನತಿ, ಇವುಗಳನ್ನ ಗಮನದಲ್ಲಿಟ್ಟುಕೊಂಡು ಮುಂದಿನ 5 ವರ್ಷಗಳವರೆಗೆ ಭಾರತದ ಗತಿ ಹೇಗೆ ಸಾಗಬೇಕು, ಭಾರತೀಯರ ಸ್ಥಿತಿ ಹೇಗೆ ಇರಬೇಕು ಅನ್ನುವಂತಹದನ್ನು ಗಮನದಲ್ಲಿಟ್ಟುಕೊಂಡು ಆ ರೀತಿಯಾದಂತಹ ಶಾಸನ ಹಾಗೂ ಆ ರೀತಿಯಾಗಿ ಮೂಲ ಸಂವಿಧಾನ ಬದ್ಧವಾದಂತಹ ಆಡಳಿತವನ್ನ ಯಾರು ಕೊಡಬಲ್ಲರು, ಯಾರು ನಡೆಸಬಲ್ಲರು ಅನ್ನುವಂತಹದ್ದನ್ನು ಗಮನದಲ್ಲಿಟ್ಟುಕೋಬೇಕು. ಪರಮಪೂಜ್ಯ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನ ಬರೆದು ಜಾರಿಗೆ ತಂದ ನಂತರ ಹೇಳಿದಂತ ಮಾತು, "If I find the constitution being misused, I shall be the first to burn it" ಅಂತ ಹೇಳಿದ್ದಾರೆ. ಹಾಗಾಗಿ ಮೂಲವಾಗಿ ಅಂಬೇಡ್ಕರ್ ಅವರ ಆಶಯ ಯಾವ ರೀತಿಯ ಸಂವಿಧಾನದ ಆಚರಣೆ ನಡೆಯಬೇಕು ಅನ್ನುವಂಥದ್ದನ್ನ ಗಮನದಲ್ಲಿಟ್ಟುಕೊಂಡು ಆ ಪ್ರಕಾರವೇ ಇಡೀ ದೇಶ ಒಂದೇ, ಇಡೀ ದೇಶದ ಪ್ರಭುತ್ವ ಒಂದೇ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಒಂದೇ ವಿಧವಾದಂತಹ ಸಂವಿಧಾನ, ಒಂದೇ ವಿಧವಾದಂತಹ ಆಡಳಿತ, ಒಂದೇ ವಿಧವಾದಂತಹ ಪೌರತ್ವ, ಒಂದೇ ವಿಧವಾದಂತಹ ನಿಯಮಗಳು, ಇವೆಲ್ಲರಿಗೂ ಎಲ್ಲ ಧರ್ಮದವರಿಗೂ ಒಂದೇ ವಿಧವಾದಂತಹ ಸಂವಿಧಾನ ಅನ್ನುವಂತಹದ್ದು ಪಾಲಿಸಲ್ಪಡಬೇಕಾಗಿದೆ. ಈ ರೀತಿಯಾದಂತಹ ದೃಷ್ಟಿತ್ವವನ್ನ ಇಟ್ಟುಕೊಂಡು ಯಾರು ಸಾಗ್ತಾ ಇದ್ದಾರೋ, ಯಾರು ದೇಶವನ್ನ ಈ ದಿವಸ ಪ್ರಪಂಚದ ನಡುವೆ ಎದ್ದು ನಿಲ್ಲುವಂತೆ, ಎದೆಯುಬ್ಬಿಸಿ ನಿಲ್ಲುವಂತೆ ಹೇಗೆ ನಮ್ಮ ದೇಶ ಸದ್ಯದ ಸ್ಥಿತಿಯಲ್ಲಿ ಉಚ್ಛ್ರಾಯವಾಗಿದೆಯೋ ಅದಿನ್ನೂ ಎತ್ತರಕ್ಕೆ ಸಾಗುವ ರೀತಿಯಲ್ಲಿ ನಾವು ಸಹಕಾರ ಕೊಡುವುದಾದ್ರೆ ಕೇವಲ ಮತದಾನದಿಂದ. ಒಂದು ವೇಳೆ ನಾವು ಮತದಾನದಲ್ಲಿ ಎಡವಿದರೆ ಅಥವಾ ನಮ್ಮ ಆಯ್ಕೆಯಲ್ಲಿ ಸೋತರೆ ಮುಂದಿನ ಸ್ಥಿತಿಯನ್ನು ಖಂಡಿತ ನಾವು ಕಲ್ಪನೆಗೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತಂದ್ರೆ ಅಷ್ಟೊಂದು ಅಪಾಯದ ಸ್ಥಿತಿಗೆ ನಮ್ಮ ಧರ್ಮ ಹೋಗಿ ನಿಲ್ಲಿಕ್ಕಿದೆ ಅನ್ನುವಂತಹದ್ದು ಗಮನಿಸಲೇಬೇಕಾಗಿದೆ. ನಾವು ನಮ್ಮ ನಮ್ಮ ಸ್ಥಾನಗಳಲ್ಲೇ ಇದ್ದುಕೊಂಡು ಕೂಡ ಮತದಾನವನ್ನು ಮಾಡದೇ ಇದ್ರೆ ನಮ್ಮಷ್ಟು ಮೂರ್ಖರು ಅಥವಾ ನಮ್ಮಷ್ಟು ದಡ್ಡರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಕೈಲಿರ್ತಕ್ಕಂಥ ಅತ್ಯಂತ ಪ್ರಬಲವಾದ ಅಸ್ತ್ರವಾಗಿರುವಂತಹ ಮತವನ್ನ ಚಲಾಯಿಸಿ ನಮ್ಮ ದೇಶದ ಗಡಿಯನ್ನ ನಾವು ರಕ್ಷಿಸಿಕೊಳ್ಬಹುದು, ನಮ್ಮ ದೇಶದ ಧಾರ್ಮಿಕತೆಯನ್ನ ರಕ್ಷಿಸಿಕೊಳ್ಬಹುದು, ನಮ್ಮ ದೇಶದ ಅಸ್ಮಿತೆಯನ್ನ ರಕ್ಷಿಸಿಕೊಳ್ಬಹುದು, ನಮ್ಮ ದೇಶದ ಪ್ರತಿಯೊಬ್ಬನ ಸ್ವಾಭಿಮಾನವನ್ನ ನಾವು ಸುಸ್ಥಿತಿಯಲ್ಲಿ ಇಟ್ಕೊಳ್ಬಹುದು ಹಾಗೂ ನಮ್ಮ ದೇಶವನ್ನ ಇನ್ನೂ ಪ್ರವರ್ಧಮಾನಕ್ಕೆ ಎತ್ತುಕೊಂಡು ಹೋಗುವಂತಹ ದಿನವನ್ನ ನಾವು ನಮ್ಮೆದುರು ನೋಡ್ಲಿಕ್ಕೆ ಸಾಧ್ಯವಾಗಬಹುದು. ಆದರೆ ಯಾವಾಗ? ನಮ್ಮ ಆಯ್ಕೆ ಸರಿಯಾಗಿದ್ದಾಗ ಮಾತ್ರ. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬರು ಮತದಾನವನ್ನ ಮಾಡಿ. ಇದೇ ಬರುವ ಮೇ 7ನೇ ತಾರೀಕು ಉತ್ತರ ಕರ್ನಾಟಕದ ಎಲ್ಲ 14 ಜಿಲ್ಲೆಗಳಲ್ಲಿ ಮತದಾನ ನಡೆಯಲಿಕ್ಕಿದೆ. ಪ್ರತಿಯೊಬ್ಬರು ನಿಮ್ಮ ಹಾಗೂ ನಿಮ್ಮ ಪರಿಚಯದ ಎಲ್ಲರನ್ನು ಮತದಾನಕ್ಕೆ ಒಪ್ಪಿಸಿ ಮತದಾನ ಮಾಡಿಸಿ ರಾಷ್ಟ್ರ ರಕ್ಷಣೆ, ಧರ್ಮ ರಕ್ಷಣೆಯ ಅಸ್ತಿತ್ವವನ್ನ, ವಾಸ್ತವತೆಯನ್ನ ಅವರೆದುರು ತೆರೆದಿಟ್ಟು ಈ ಮತದಾನವನ್ನ ನಡೆಸಿಕೊಟ್ಟು ಪ್ರಜಾಪ್ರಭುತ್ವದ ಈ ಒಂದು ಬೃಹತ್ ಹಬ್ಬವನ್ನ ಯಶಸ್ವಿಯಾಗಿ ಆಚರಿಸಿ ಅಂತೇಳಿ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.